SSLC ವಾರ್ಷಿಕ ಪರೀಕ್ಷೆ ತೃತೀಯ ಭಾಷೆ ಹಿಂದಿಯಲ್ಲಿ ನಡೆದಿರ್ತಕ್ಕಂಥ 4/4/2025ರಲ್ಲಿರ್ತಕ್ಕಂಥ ಕೀ ಉತ್ತರಗಳನ್ನು ನೋಡೋಣ. ಸೊ ನಾವೇನೆಲ್ಲ ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀವಲ್ಲ, ಸೊ ಭಾಳಷ್ಟು ಉತ್ತರಗಳು ಇತ್ತು. ಸೊ ನಿಮ್ಮೆಲ್ಲ ಕಮೆಂಟ್ಗಳನ್ನು ಈಗಲೂ ಕೂಡ ನೋಡ್ತಾ ಇದ್ದೀವಿ. ಸೊ ನಮಗೆ ಭಾಳಷ್ಟು ಖುಷಿ ಆಯಿತು ಅಂತ ಹೇಳ್ತಾ, ಸೊ ನೋಡೋಣ ವಿಡಿಯೋದಲ್ಲಿರ್ತಕ್ಕಂಥ ಕೀ ಉತ್ತರಗಳನ್ನು. ಫಸ್ಟ್ ಅಂತೂ ಕ್ವಶನ್ ಪೇಪರ್ ಅಂತೂ ಕೂಡ ಭಾಳ ಡೆಡ್ ಈಸಿ ಇತ್ತಂತಲೇ ಹೇಳ್ಬೋದು. ಸೊ ಫಸ್ಟ್ ಮೇನ್ಸಲ್ಲಿ ಇರ್ತಕ್ಕಂಥದ್ದು ವ್ಯಾಕರಣದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಇತ್ತು, ಉಚಿತ ಶಬ್ದಕ ವಿಲೋಮ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ನೋಡಿ, ಎ ಸೂಚಿತ, ಬಿ ಅನುಚಿತ, ಸಿ ಸಮುಚಿತ, ಡಿ ಚಿತ. ಸೊ ಉಚಿತ ಆಪ್ಷನ್ ಬಿ ಅನುಚಿತ ಅಂತಕ್ಕಂಥದ್ದು ಯಾರೆಲ್ಲ ಬರ್ದಿದ್ದೀರಿ, ಸೊ ನಿಮಗೆ ಒಂದು ಅಂಕ ಗ್ಯಾರಂಟಿಯಾಗಿ ಕೊಡ್ತಾರೆ. ಮುಂದಿನ ಪ್ರಶ್ನೆ ಇತ್ತು, ಎಸ್ ಪ್ರಶ್ನೆ ಸಂಖ್ಯೆ 2 ಏನದಪ್ಪ ಅಂತಂದ್ರೆ ನಿಮ್ನಲಿಖಿತ್ ಮೈಸೆ ಬಹುವಚನ ಶಬ್ದ ಹೇ ಅಂತ ಕೇಳಿದ್ದಾರೆ. ಎ ಪ್ರತಿಯ, ಬಿ ಪ್ರತಿ, ಸಿ ಪುಸ್ತಕ್, ಡಿ ಪತ್ತ. ಸೊ ಇಲ್ಲಿ ಬಹುವಚನ ಅಂತಂದ್ರೆ ಒಂದೇ ಒಂದದ, ಆಪ್ಷನ್ ಎ ಪ್ರತಿಯ ಅಂತಕ್ಕಂಥದ್ದು ರೈಟ್ ಆನ್ಸರ್. ಯಾರೆಲ್ಲ ಪ್ರತಿಯ ಎ ಆಪ್ಷನ್ ಬರ್ದಿದ್ದೀರಲ್ಲ, ಅದು ಬಹುವಚನ ಶಬ್ದಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ಪದ. ಮೂರನೇ ಪ್ರಶ್ನೆ, ಲೇಖಿಕಾ ಶಬ್ದಕ ಪುಲ್ಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಎ ಲೇಖನದ, ಬಿ ಲೇಖನಿ, ಸಿ ಲೇಖ, ಡಿ ಲೇಖಕ್. ಸೊ ಲೇಖಿಕಾದ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಡಿ ಲೇಖಕ್ is the right answer. ಯಾರೆಲ್ಲ ಲೇಖಕ ಅಂತ ಬರ್ದಿದ್ದೀರಿ, ಸೊ ಅದು ಪುಲ್ಲಿಂಗ, ಲೇಖಿಕ ಅನ್ನೋದು ಸ್ತ್ರೀಲಿಂಗ ಆಗಿರ್ತಕ್ಕಂಥ ಪದ ಇತ್ತು. ನಾಲ್ಕನೇ ಪ್ರಶ್ನೆ, ಗಿರಣಾ ಶಬ್ದಕ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಹೇ ಅಂತ ಕೇಳಿದ್ದಾರೆ. ಸೊ ಗಿರಣಾದ ಆನಾ ಪ್ರತ್ಯಯ ಬರಬೇಕು. ಸೊ ಎಲ್ಲದ ಆಪ್ಷನ್ ಬಿ ದಾಗದ, ಸೊ ಗಿರಾನ ಅಂತಕ್ಕಂಥದ್ದು ರೈಟ್ ಆನ್ಸರ್. ಆಪ್ಷನ್ ಬಿ ಗಿರಾನ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಆಗ್ತದೆ. ಐದನೇ ಪ್ರಶ್ನೆ, ಅದು ವಿರಾಮ ಚಿಹ್ನೆಯ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇತ್ತು, ಬಹಳ ಈಸಿ ಇತ್ತು. ಮೈ ಆಪ್ಕೆ ಲಿಯೇ ಕ್ಯಾ ಕರ್ ಸಕ್ತಾ ಹೂಂ ಅಂತ ಇದೆ. ಸೊ ಇಲ್ಲಿ ಆಲ್ರೆಡಿ ಪ್ರಯುಕ್ತ ವಿರಾಮ ಚಿಹ್ನೆ ಕೇಳಿದ್ದಾರೆ. ವಾಕ್ಯದಲ್ಲಿ ಯಾವ ಚಿಹ್ನೆ ಬಳಕೆಯಾಗಿತ್ತು ಅಂತ ಕೇಳಿದ್ರು. ಎ ವಿಸ್ಮಯಾದಿಬೋಧಕ, ಬಿ ಪೂರ್ಣ ವಿರಾಮ, ಸಿ ಪ್ರಶ್ನವಾಚಕ, ಡಿ ಅಲ್ಪ ವಿರಾಮ. ಆಪ್ಷನ್ ಸಿ ಪ್ರಶ್ನವಾಚಕ is the right answer. ಇನ್ನು ಆರನೇದಂತನೂ ಕೂಡ ಬಹಳ ಈಸಿಯಾಗಿರ್ತಕ್ಕಂಥದ್ದೇ ಕೊಟ್ಟಿದ್ರು. ಏಕೈಕ ಶಬ್ದಮಯ ಸಂಧಿ ಹೇ ಅಂತ ಕೇಳಿದ್ದಾರೆ. ಸೊ ಏಕೈಕ ಅಂತಕ್ಕಂಥ ಈ ಶಬ್ದದಲ್ಲಿ ಯಾವ ಸಂಧಿ ಐತಿ? ಎ ವೃದ್ಧಿ, ಬಿ ಗುಣ, ಸಿ ಅಯಾದಿ, ಡಿ ವ್ಯಂಜನ. ಸೊ ಮ್ಯಾಲ ಎರಡು ಮಾತ್ರ ಅದ, it means I ಮಾತ್ರ ಇತ್ತಂದ್ರೆ ಅದು ಏನಾಗ್ತದಪ್ಪ ಅಂದ್ರೆ ವೃದ್ಧಿ ಸಂಧಿ ಆಗ್ತದ. ಆಪ್ಷನ್ ಎ ವೃದ್ಧಿ ಸಂಧಿ is the right answer. ಪ್ರಶ್ನೆ 7, ನಿಮ್ನಲಿಖಿತ್ ಮೈಸೆ ದ್ವಿಗು ಸಮಾಸ ಕಾ ಉದಾಹರಣೆ ಅಂತ ಕೇಳಿದ್ರು. ಸೊ ದ್ವಿಗು ಅಂತಂದ್ರೆ ಪೂರ್ವಪದ ಸಂಖ್ಯಾವಾಚಕದಿಂದ ಬರಬೇಕು, ಓಕೆನಾ? ರಾಜಕುಮಾರ, ದಿನರಾತ, ಆಜೀವನ. ಆಪ್ಷನ್ ಸಿ ಬಾರಹ ಮಾಸ ಅಂತ ಇದೆಲ್ಲ, ಬಾರಹ ಅಂತಂದ್ರೆ 12. ಸೊ ಅದು ಏನಾಗ್ತದಪ್ಪ ಅಂದ್ರೆ ಬಾರಹ ಮಾಸ is the ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಎಂಟನೇ ಪ್ರಶ್ನೆ, ಯಹ ತೋ ಜಮೀನ್ ಲೇಟಾ ಹೇ, ಅದು ಬಹಳ ಈಸಿಯಾಗಿರ್ತಕ್ಕಂಥದ್ದು ವಾಕ್ಯ. ಈತ ನೆಲದ ಮೇಲೆ, ಸೊ ಪರ್ ಅಂತಕ್ಕಂಥದ್ದು ಬರ್ತದ. ಆಪ್ಷನ್ ಬಿ ಪರ್ ಅಂತಕ್ಕಂಥದ್ದು ಯಾರು ಬರ್ದಿದಾರಲ್ಲ, ಯಹ ತೋ ಜಮೀನ್ ಪರ್ ಲೇಟಾ ಹೇ ಅಂತಕ್ಕಂಥದ್ದು option B is the per right answer. ಇನ್ನು ಸ್ವಲ್ಪ ಅನುರೂಪದ ಕಡೆಗೆ ಹೋಗೋಣ. ಸೊ ಬಹಳ ಈಸಿ ಕ್ವಶನ್, ಜ್ಞಾನಕ ದೀಪ ನ್ಯಾಯಕ, ಜ್ಞಾನಕ ದೀಪ್ ಇದೆ, ನ್ಯಾಯಕ ಅಂತ ಕೇಳಿದ್ದಾರೆ. ಸೊ ನಿಮಗೆಲ್ಲ ಗೊತ್ತದ, ಪತಾಕ ಅಥವಾ ಝಂಡಾ ಅಂತ ಬರ್ದಿರ್ತೀರಿ. ಸೊ ಆಪ್ಷನ್ ನೈನ್ತಲ್ಲಿರ್ತಕ್ಕಂಥದ್ದು ಝಂಡಾ, ಪತಾಕ, ತಿರಂಗ, ಧ್ವಜ ಅಂತ ಬರೆದು ಕೂಡ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಸೊ ಪತಾಕ is the right answer. ಇನ್ನು 10ನೇ ಪ್ರಶ್ನೆಯನ್ನ ಪಾಠದ ವಿಧ ಮೇಲಿತ್ತು. ಮೇರಾ ಬಚ್ಪನ್ ಆತ್ಮಕಥಾ ಇದ್ರೆ ಇಮಾನ್ದಾರೋಕೆ ಸಮ್ಮೇಳನ ಮೇ ಅಂತ ಕೇಳಿದ್ದಾರೆ. ಸೊ ಇಮಾನ್ದಾರೋಕೆ ಸಮ್ಮೇಳನ ಮೇ ಅಂತಕ್ಕಂಥದ್ದು ವ್ಯಂಗ್ಯ ರಚನಾ ಅಂತಕ್ಕಂಥದ್ದು ಯಾರು ಬರ್ದಿದ್ದೀರಿ? ಉತ್ತರ ಸರಿ ಆಗ್ತದೆ. 11ನೇ ಪ್ರಶ್ನೆ, ದಂಧೆ ಕಿ ಚಿಂತಾತಿ ರೋಬೋಜೀತ್ಕೋ. ನೋಡಿ, ಕೆಲಸದ ಬಗ್ಗೆ ಚಿಂತೆ ಇತ್ತು ರೋಬೋಜೀತನಿಗೆ. ಸಾಧುರಾಮ್ ಕಿ ಚಿಂತಾತಿ, ಸಾಧುರಾಮನ ಚಿಂತೆ ಯಾರಿಗಿತ್ತು ಅಂತ ಕೇಳಿದ್ರು. ಸೊ ಅದರಲ್ಲಿ ರೋಬೋ ನಿಲ್ಕೋ ಅಂತಕ್ಕಂಥದ್ದು ಯಾರೆಲ್ಲ ಬರ್ದಿದ್ದೀರಿ? ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ 12, ಮೇಜರ್ ಕುಮಾರ್ ಆದ್ರೆ ರಜ್ಜು ನೇತಾ ಯಾರಂತ ಕೇಳಿದ್ರು. ಇದು PYQ ಅದ, ಪ್ರೀವಿಯಸ್ ಇಯರ್ ಕ್ವಶನ್ ಅದ. ಅಂಗದೋರ್ಜೆ ಅಂತ ಯಾರು ಬರ್ದಿದ್ದೀರಿ? ಸೊ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರ್ಲಿಕ್ಕೆ ಕೂಡ ಬಹಳ ಈಸಿಯಾಗಿ ಏನು ಮಾಡಿದ್ರಪ್ಪ ಅಂದ್ರೆ ಕೇಳಿದ್ರು. 13ನೇ ಪ್ರಶ್ನೆ, ಲೇಖಕ್ ಪ್ರೇಮ್ಚಂದ್ ಜಿ ಕೋ ಕ್ಯಾ ನಜರ್ ಆಯಾ ಅಂತ ಕೇಳಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಗೊತ್ತದ, ಏಕ್ ದುಕಾನ್ ಪರ್ ಬಹುತ್ ಅಚ್ಚೆ ರಂಗದಾರ್ ಗುಲಾಬಿ ಸೇಬ್ ಸಜೆ ಹುಯೆ ದೇಕರ್ ಲೇಖಕ ಕಾ ಜಿ ಲಲ್ಚಾ ಉಠಾ ಯಾ ಪ್ರೇಮ್ಚಂದ್ ಕಾ ಜಿ ಲಲ್ಚಾ ಉಠಾ ಅಂತ ಹೇಳ್ತೀವಲ್ಲ, ಅಲ್ಲಿ ಬಹುತ್ ಅಚ್ಚೆ ರಂಗದಾರ್ ಗುಲಾಬಿ ಸೇಬ್ ಅಂತ ಬರೆದ್ರು ಕೂಡ ನಿಮ್ಮ ಉತ್ತರ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್. ಪ್ರಶ್ನೆ 14, ಲೇಖಕ್ ಪಹನನೆ ಕೆ ಕಪಡೆ ಕಹಾ ದಬಾಕರ್ ಸೋಯೆ ಅಂತ ಕೇಳಿದ್ರು. ಸೊ ವೆರಿ ಈಸಿ, ಲೇಖಕ್ ಪಹನನೆ ಕೆ ಕಪಡೆ ಸಿರ್ಹಾನೆ ದಬಾಕರ್ ಸೋಯೆ ಅಂತಕ್ಕಂಥದ್ದಿತ್ತು. ಸಿರ್ಹಾನೆ ಅಂದ್ರೆ ಏನಪ್ಪ ಅಂದ್ರೆ ತಲೆದಿಂಬು, ಪಿಲ್ಲೋ ಅಂತ ಹೇಳ್ತೀವಿ. 15ನೇ ಪ್ರಶ್ನೆ, ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ ಧನ್ ಹೇ ಅಂತ ಕೇಳಿದ್ದಾರೆ. ಸೊ ಸಮಯ ಯಾರು ಕೊಟ್ಟಿರ್ತಕ್ಕಂಥ ಅನುಪಮ ಕೊಡುಗೆ ಅಂತ ಕೇಳಿದ್ರು. ಸೊ ಸಮಯ ಈಶಕ ದಿಯಾ ಹುವಾ ಅನುಪಮ ಧನ್ ಹೇ ಅಂತಕ್ಕಂಥದ್ದು ಈಶ ಅಂತ ಯಾರು ಬರ್ದಿದ್ದೀರಿ? Exactly right answer. ಇನ್ನು 16ನೇ ಪ್ರಶ್ನೆ ಬಹಳ ಈಸಿ ಕೇಳಿದ್ರು. ಯಶೋಧ ಕಿಸ್ಕಿ ಕಸಮ ಖಾತಿ ಹೇ ಅಂತ ಕೇಳಿದ್ದಾರೆ. So very dead easy question. Yashoda ಗೋಧನ್ ಕಿ ಕಸಮ ಖಾತಿ ಹೇ ಅಂತಕ್ಕಂಥದ್ದನ್ನು ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಇಷ್ಟು ನಾನು 16 1 ಮಾರ್ಕಲ್ಲಿ ಏನು ಮಾಡಿದ್ದೀನಿ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಸೊ ಯಾವೆಲ್ಲ 2 ಮಾರ್ಕಿಗೆ ಕೇಳಿದ್ರು ನೋಡಿ, ಕಾಶ್ಮೀರಿ ಸೇಬ್ ಪಾಠದ ಆಶಯ ಕೇಳಿದ್ದಾರೆ, ಡೆಡ್ ಈಸಿ ಕ್ವಶನ್. ರೋಬೋನಿಲ್ ಸಕ್ಸೇನಾ ಕೆ ಘರ್ ಮೇ ಕ್ಯಾ ಕ್ಯಾ ಕಾಮ್ ಕರ್ತಾ ಥಾ, ಎಷ್ಟು ಸರಿ ಕ್ವಶನ್ಸ್ ಹೇಳಿದ್ದೀವಿ. ಮಚ್ಲಿನೇ ಮಕಾನ್ ಬನಾನೆ ಕಾ ಸುಜಾವ್ ಕ್ಯಾ ದಿಯಾ, ಇದು ಸ್ವಲ್ಪ ಹೊಸ ಕ್ವಶನ್ಸ್ ಬಟ್ ಎಕ್ಸರ್ಸೈಸಲ್ಲಿರ್ತಕ್ಕಂಥ ಪ್ರಶ್ನೆ ಇತ್ತು. ಅಲ್ಲಿ ಹಾತಿ, ಸಾಂಪ್, ಓಕೆ, ಬೈಸ್ ಮತ್ತು ಮಚ್ಲಿ ಬಗ್ಗೆ ಹೇಳಿರ್ತಕ್ಕಂಥದ್ದು ಬಾಹೆಟ್ ಮಾಡಬೇಕಾಗಿತ್ತು. ಇನ್ನು ಬಚೇಂದ್ರಿ ಪಾಲ್ಕೆ ಶಿಕ್ಷಾಕೆ ಬಾರೆ ಮೇ ಲಿಖೆ, ಸೊ ಅವ್ರ ಶಾಲೆ ಏನೇನು ಕಲಿತ್ರಲ್ಲ ಸಂಸ್ಕೃತದಲ್ಲಿ MA ಅದನ್ನು ಬರಿಬೇಕಿತ್ತು. ಕವಿ ಕೆ ಅನುಸಾರ ಸಮಯ ಕಾ ಸದುಪಯೋಗ, ವೆರಿ ರಿಪೀಟೆಡ್ ಕ್ವಶನ್. ಕೃಷ್ಣ ಅಪ್ನಿ ಮಾತಾ ಯಶೋಧ ಕೆ ಪ್ರತಿ ಕ್ಯೂ ನಾರಾಜೆ, ಇದು ಕೂಡ ರಿಪೀಟೆಡ್ ಕ್ವಶನ್. ಶನಿ ಏಕ್ ಸುಂದರ ಗ್ರಹ ಹೇ, ಡೆಡ್ ಈಸಿ. ಟೈಟನ್ ಕೆ ಬಾರೆ ಮೇನೆ ಹೇಳಿದ್ದೀವಿ, ಸೊ ಟೈಟನೇ ಬಂದದ. ಇಲ್ಲಿ ಸತ್ಯದ ಬಗ್ಗೆ ಮಹಾತ್ಮ ಗಾಂಧೀಜಿಯ ಕಥನ ಅಥವಾ ಸಲ್ಮಾ ಪ್ರಕೃತಿ ಬಗ್ಗೆ ಏನು ಕೇಳಿದ್ದಾರೆ ಅಂತ ಹೇಳಿದ್ರು, ಇದು ಕೂಡ ರಿಪೀಟೆಡ್ ಕ್ವಶನ್ಸು ಮಾಡೆಲ್ ಕ್ವಶನ್ ಪೇಪರಲ್ಲೇ ಇತ್ತು. ಇನ್ನು 3 ಮಾರ್ಕ್ಸಲ್ಲಿ ಕೇಳಿದ್ರು, ಅಬ್ದುಲ್ ಕಲಾಂ ಜಿ ಕಾ ಬಚ್ಪನ್ ಬಹುತ್ ಹಿ ನಿಶ್ಚಿಂತತಾ ಅವ್ರ ಸಾದಗಿ ಮೇ ಬೀತಾ ಕಾರಣ ಇದೆ, ಇದು ಎಕ್ಸರ್ಸೈಸ್ ಕ್ವಶನ್ ಇತ್ತು. ಲೇಖಿಕಾ ನೆ ಗಿಲ್ಲು ಕೆ ಪ್ರಾಣ ಕೈಸೆ ಬಚಾಯೆ, ಇಂಟರ್ನೆಟ್ ಸೆ ಹೋನೆ ವಾಲೆ ತೀನ್ ಲಾಭೋಂ ಕೆ ಬಾರೆ ಮೇ ಲಿಖಿ ಅಂತ ಕೇಳಿದ್ದಾರೆ. ಭಾಳ ಈಸಿ ಅದ. ಸೂಚನಾ ಮತ್ತು ಸಂಚಾರ ಬರಿಬೋದು, ಇ ಬ್ಯಾಂಕಿಂಗ್ ಬರಿಬೋದು, ಇ ವಾಣಿಜ್ಯ ಬರಿಬೋದು, ವಿಡಿಯೋ ಕಾನ್ಫರೆನ್ಸ್, IT ಮತ್ತು ITS, social networking, ಆಮೇಲೆ ಲಾಸ್ಟ್ ಏನು ಇ ಗವರ್ನೆನ್ಸನ್ನು ಕೂಡ ಬರಿಬೋದು. ಇನ್ನು ಪಂಡಿತ್ ರಾಜ್ಕಿಶೋರ್ ಅವರ ಪರೋಪಕಾರದ ಗುಣ ಕೇಳಿದ್ದಾರೆ. ಬಾಲಶಕ್ತಿನೇ ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾತೆ ಹೇ ಅಂತ ಕೇಳಿದ್ರು. ಸೊ ಭಾಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಮಾತೃಭೂಮಿ ಪ್ರಾಕೃತಿಕ ಸೌಂದರ್ಯ, ಓಕೆ, ಆಧುನಿಕ ಮಾನವ ಕಿ ಭೌತಿಕ ಸಾಧನ, ಓಕೆ. ದೋಹಾದಲ್ಲಿ ಕೇಳಿದರೆ ಮುಖ್ಯ ಮುಖಸೋ ಚಾಹಿ ಹೇಳಿದ್ದೀವಿ, ಫಸ್ಟ್ ದೋಹಾಗಳನ್ನು ನೋಡ್ಕೊಂಡೋಗಿ ಅಂತ. 1 ಮತ್ತು 3ನೇ ದೋಹಾಗಳು ಇಂಪಾರ್ಟೆಂಟ್. ಸೊ ಫಸ್ಟ್ ದೋಹಾವನ್ನು ಕೇಳಿದ್ದಾರೆ, ಭಾಳ ಈಸಿ ಕೊಟ್ಟಿದ್ದಾರೆ. ಇನ್ನು ಕನ್ನಡದಲ್ಲಿ ಅನುವಾದ ಮಾಡಲಿಕ್ಕೆ ದೋನೋ ದೋಸ್ತ್ ಜಂಗಲ್ ಸೆ ಲೌಟ್ಕರ್ ಆಯೆ, ಇಬ್ಬರೂ ಗೆಳೆಯರು ಕಾಡಿನಿಂದ ಮರಳಿ ಬಂದರು. ಅವ್ರ ಏಕ್ ಜಗಹ ಮಕಾನ್ ಬನಾ ಲಿಯಾ, ಮತ್ತು ಒಂದು ಸ್ಥಳದಲ್ಲಿ ಮನೆಯನ್ನು ಕಟ್ಟಿದರು. ಯಹ ದುನಿಯಾ ಮೇ ಆದ್ಮಿ ಕೆ ಹಾತೋ ಬನಾ ಪಹಲಾ ಮಕಾನ್ ಥಾ, ಇದು ಜಗತ್ತಿನಲ್ಲಿ ಮನುಷ್ಯರ ಕೈಯಿಂದ ಕಟ್ಟಿದ ಮೊದಲ ಮನೆಯಾಗಿತ್ತು ಅಂತ ಯಾರೆಲ್ಲ ಬರೆದಿದ್ದೀರಿ, ಸೊ ಅದು ಕನ್ನಡ ಅನುವಾದ ಕರೆಕ್ಟ್ ಆಗ್ತದೆ. ಇನ್ನು 4 ಮಾರ್ಕ್ಸಲ್ಲಿ ನಾವು ಹೇಳಿದ್ದೀವಿ ಕರ್ನಾಟಕ ಸಂಪದಾನೆ ಓದ್ಕೊಂಡು ಹೋಗ್ರಿ ಅಂತ. ಶಿಲ್ಪಕಲಾ ಮತ್ತು ವಾಸ್ತುಕಲಾ ಕೇಳಿದ್ದಾರೆ, ಆಮೇಲೆ ಸಾಹಿತ್ಯಕಾರಕ್ಕೆ ದೇನ್ ಕೇಳಿದ್ದಾರೆ. ಸೊ ಇದು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್, ಭಾಳ ಮಂದಿ ಔಟ್ ಆಫ್ ಔಟ್ ಆಗ್ತದಂತ ಅನಿಸ್ತದ. ಅಸಫಲತದಿಂದ ಹಿಡಿದು ಭಾಗವತುವರೆಗೆ ಇರ್ತಕ್ಕಂಥ ಈಸಿ ಕ್ವಶನ್ ಕೇಳಿದ್ರು, ಓಕೆನಾ. ಇನ್ನು ಇದಂತೂ ಭಾಳ ಈಸಿ ಇತ್ತು. ಕರ್ನಾಟಕದ ಏಕೀಕರಣದ ಬಗ್ಗೆ ಕೇಳಿದ್ದಾರೆ. ಆಲೂರು ವೆಂಕಟರಾವ್ಜಿನೇ ವಕಾಲತ್ ಕ್ಯೂ ಛೋಡ್ದಿ ಅಂತ ಕೇಳಿದ್ದಾರೆ. ಸೊ ಜಸ್ಟ್ ಛೋಡ್ದಿ ಅಂತಕ್ಕಂಥದ್ದು ಶಬ್ದ ಎಲ್ಲಿದೆ ಅನ್ನೋದನ್ನು ಹುಡುಕ್ರಿ. ಸೊ ಇದು ಫಸ್ಟ್ ಇದೆ, ರಾಷ್ಟ್ರೀಯ ಸೇವಾ ಕೆ ಲಿಯೇ ಉನ್ಹೋನೆ ವಕಾಲತ್ ಛೋಡ್ದಿ ಅಂತ ಇದೆ. ಸೊ ಇದೇ ಒಂದನೇ ಉತ್ತರ ಇತ್ತು. ಸೆಕೆಂಡದಲ್ಲಿ ನೋಡಿ, ವೆಂಕಟರಾವ್ಜಿನೇ ಕೈಸಾ ಜೀವನ್ ಅಪ್ನಾಯ ಅಂತ ಇದೆ. ಸೊ ಜೀವನ್ ಅಪ್ನಾಯ ಅಂತಕ್ಕಂಥದ್ದು ಎಲ್ಲಿದೆ ನೋಡಿ, ಅಲ್ಲೇ ಮುಂದಿದೆ ಉಚ್ಚ ವಿಚಾರ ಸಾದಾ ಜೀವನ್ ಅಪ್ನಾಯ ಅಂತಕ್ಕಂಥದ್ದು, ಇದೇ ಎರಡನೇ ಉತ್ತರ ಬರ್ತದೆ. ಥರ್ಡ್ ಕ್ವಶನ್ ಏನಪ್ಪ ಅಂದ್ರೆ ರಾಷ್ಟ್ರೀಯ ಶಿಕ್ಷಕ ಪ್ರಮುಖ ಉದ್ದೇಶ ಕ್ಯಾತ ಅಂತ ಕೇಳಿದ್ದಾರೆ. ಸೊ ರಾಷ್ಟ್ರೀಯ ಶಿಕ್ಷಾ ನೋಡ್ರಿ. ಸೊ ರಾಷ್ಟ್ರೀಯ ಶಿಕ್ಷಾದಲ್ಲಿ ಅಂತಂದ್ರೆ ಎಸ್ ಇಲ್ಲಿದೆ, ಉಸ್ ಸಮಯ ಛಾತ್ರೋं को ಆತ್ಮನಿರ್ಭರ್ ಬನಾನಾ ರಾಷ್ಟ್ರೀಯ ಶಿಕ್ಷಾ ಕಾ ಪ್ರಮುಖ ಉದ್ದೇಶ ಥಾ. ಅದು ಏನಪ್ಪ ಅಂದ್ರೆ ಥರ್ಡ್ ಕ್ವಶನ್ ಆನ್ಸರ್ ಬರ್ತದೆ. ಇನ್ನು ಲಾಸ್ಟ್ ಏನು ಕೇಳಿದ್ರು, ವೆಂಕಟರಾವ್ ಜಿನೇ ಕೈಸಾ ಸಪನಾ ದೇಖಾತಾ ಅಂತ ಕೇಳಿದ್ದಾರೆ. ಸೊ ಲಾಸ್ಟ್ ಇದೆ, ವೆಂಕಟರಾವ್ ಜಿನೇ ನವ ಕರ್ನಾಟಕ ನಿರ್ಮಾಣ ಕಾ ಸಪನಾ ದೇಖಾತಾ ಅಂತ ಭಾಳ ಈಸಿಯಾಗಿರ್ತಕ್ಕಂಥ ಪ್ಯಾಸೇಜನ್ನು ಕೊಟ್ಟಿದ್ರು. ಇನ್ನು ಖೇಲೋ ಕಾ ಮಹತ್ವ ಇದೆ. ನೈನ್ತ್ದಲ್ಲಿ ನೀವು ಖೇಲೋ ಕೂದೋ ಶಸ್ತ್ರವು ನೋಡಿದ್ದೀರಿ. ಇಂಟರ್ನೆಟ್ ಕೇಳಿದ್ದಾರೆ. ಸೊ ಹೇಳಿದ್ದೀವಿ ಇಂಟರ್ನೆಟ್ ನೋಡ್ಕೊಂಡು ಹೋಗ್ರಿ ಅಂತ. ಪಾಠದಲ್ಲಿರ್ತಕ್ಕಂಥದ್ದು ಒಂದು ಬರ್ತದೆ, ನಾಗರಿಕ ಕರ್ತವ್ಯ, ಇದು ಕೂಡ ಪೂರಕ ವಾಚನದಲ್ಲಿರ್ತಕ್ಕಂಥದ್ದೇ ಪ್ರಶ್ನೆ ಇತ್ತು. ಇನ್ನು छುಟ್ಟಿಗಳಲ್ಲಿ ಏನು ಕೇಳಿದ್ರು, ಕೋಯಿ ಸಹಕಾರನ್ ಕೇಳಿದ್ದಾರೆ, ಮುಖ್ಯ ಅಧ್ಯಾಪಕರು छುಟ್ಟಿ ಪತ್ರ ಕೇಳಿದ್ದಾರೆ, ಅಥವಾ ಅಪ್ನಿ ಬಡಿ ಬಹನ್ ಕಿ ಶಾದಿ ಕಾ ನಿಮಂತ್ರಣ ದೇತೆ ಹುಯೆ ದೋಸ್ತೋಂ ಕೋ ಪತ್ರ ಲಿಖಿ ಅಂತ ಕೇಳಿದ್ರು. ಇಷ್ಟು ಕೀ ಉತ್ತರ ಇತ್ತು. ಸೊ ನಾನು ಖಂಡಿತವಾಗಿ